Don't worry baby Chinnamma.
ನಾನು ಬಂದು ನಿನ್ನ ಸಿನಿಮಾನ ನೋಡ್ತೀನಿ, ನೀನು ಬಂದು ನನ್ನ ಸಿನಿಮಾನ ನೋಡು.
2001, 2, 3 ಎಲ್ಲ ನಾವು ಇವನು ಕವಾಸಕಿ, ನಾನು ಸುಜುಕಿ.
ಸುಜುಕಿ. ಎಸ್ ಎಸ್
ವಿಜಿ ಅಂದ್ರೆ ನಮ್ಮ ಸಲಗ, ಇವನು ಸಲಗ. ಏಯ್ ಕೊಂಡ್ರೆ ಓನೆ ಸಾಂಗ್ ಸಕಾಲ ಮಚ್ಚ.
ಸೂಪರ್, ನಿಂದು ಅಷ್ಟೇ ಸಕ್ಕತ್ತಾಗಿದೆ.
Don't worry baby Chinnamma.
ನೋಡುತ್ತಾ ನೋಡುತ್ತಾ ಹಂಗಾತ ಬಿದ್ದೋದೆ. ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ದು ಸಿನಿಮಾ ಆಗಸ್ಟ್ 15ಕ್ಕೆ ಬರ್ತಿದೆ. ಅದರಲ್ಲಿ ನನ್ನ ಫೇವ್ರೇಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು. ಆಮೇಲೆ ಇನ್ನೊಂದು ಹಾಡಿದೆಯಲ್ಲಪ್ಪ ಅದು.
ನನಗೆ ನೀನು ಹೇಳಿದ್ರೆ ನಾನು ಫುಲ್ಲು ರೆಡಿಯಾಗಿ ಬರ್ತಿದ್ದೆ.
ಏ ಇಲ್ಲ ಮಚ್ಚ, ನಂದು ಫೇವ್ರೇಟ್ ಸಾಂಗ್ ಅದು.
ಆ್ಯಂಡ್ ನಮ್ಮ ವಿಜಿದು ಫಸ್ಟ್ ಫಿಲ್ಮು ಎಕ್ಸ್ಟ್ರಾರ್ಡಿನರಿ ಹಿಟ್ಟು ಸಲಗ ಡೈರೆಕ್ಷನ್ನು. ಈಗ ಸೆಕೆಂಡ್ ಫಿಲ್ಮ್ ಮಾಡಿದ್ದಾನೆ ಭೀಮಾ ಬಲ ಭೀಮಾ. ನಮ್ದು 15ಕ್ಕೆ ರಿಲೀಸು, ನಮ್ಮ ವಿಜಿದು 9ನೇ ತಾರೀಕು ರಿಲೀಸು.
ಎಸ್
ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರೋ, ಸೂಪರ್ ಹಿಟ್ ಮಾಡಿದ್ರು, ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನು ಆಶೀರ್ವಾದ ಮಾಡ್ಬೇಕು ನೀವೆಲ್ಲ. Because ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ. ಭೀಮಲ್ಲಿ ಆ್ಯಟಿಟ್ಯೂಡೇ ಸೂಪರ್ ಮಚ್ಚ, ಆ್ಯಟಿಟ್ಯೂಡೇ ಸೂಪರ್.
ಎಸ್, ಹೌದಾ?
ಆ ಬೈಕಲ್ಲಿ ಬರ್ತಾ ಏಯ್ ಕೊಂಡ್ರೆ ಓನೆ, ಅದು ನಿಮಗೆಲ್ಲ ಭೀಮಾ ಅನ್ಸುತ್ತೆ, ಬಟ್ ಆ ಆ್ಯಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತದೆ ದಮ್ಮ ಹಾಕೊಂಡು. Because ನಾನು 2001, 2, 3 ಎಲ್ಲ ನಾವು ಇವನು ಕವಾಸಕಿ, ನಾನು ಸುಜುಕಿ ಇಬ್ರು.
ಸುಜುಕಿ.
ಸೊ ಅವಾಗ ಅದೇ ಥರ ಬರೋನ್ ದಮ್ಮ ಹಾಕೊಂಡು ಕವಾಸಕಿ ಅಂದ್ರೆ ಒಂದೇ.
ನನಗೆ ಈ ನನ್ನ ಸಿನಿಮಾ
ಇನ್ನೊಂದು, ನಾನು ಇವನ್ ಕೂದಲು ದೊಡ್ಡ ಫ್ಯಾನು.
ಇಲ್ಲ ಗುರು.
ಅಲ್ಲಿ DVG roll ಬರೋನ್ ಕೂದಲು ಜೆಲ್ಲ ಹಾಕೊಂಡು ನಾನು, ಮಗ ನೀನ್ ಸೇಮ್ ಶಾರುಖ್ ಖಾನ್ ಥರ ಕಾಣಿಸ್ತಿದ್ಯಾ ಕಣೋ ನೀನು ಅಂತ. ವಿಜಯ್ ನೆನಪಿದ್ಯಾ?
ಹೌದೌದೌದೌದೌದು.
ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ಥರ ಕಾಣ್ತಾನೆ ನಮ್ಮವನ.
ಎಲ್ಲಾನು ಮೀರಿ ಮಚ್ಚ, 18 ವರ್ಷ ಆದಮೇಲೆ ನಾನು ನೀನು ಒಟ್ಟಿಗೆ ಬರ್ತಾ ಇದ್ದೀವಿ. ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇನೆ, ಕೃಷ್ಣಂ ಪ್ರಣಯ ಸಖಿ ತುಂಬ ದೊಡ್ಡ ಮಟ್ಟದ ಹಿಟ್ ಆಗಲಿ. ಯಾಕೆಂದರೆ ನಿನ್ನ ಒಳ್ಳೆತನ, ನಿನ್ನ ಒಳ್ಳೆ ಮನಸ್ಸು, ಮತ್ತು ನೀನು ಪಟ್ಟಿರೋ ಕಷ್ಟ, ಆಲ್ರೆಡಿ ನಿನ್ನ ದೇವರು ತುಂಬ ದೊಡ್ಡ ಸ್ಟೇಜ್ ಕೊಟ್ಟಿದ್ದಾನೆ. ಅಭಿಮಾನಿಗಳು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಿಬ್ಬರನ್ನು ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾರೆ ಅಭಿಮಾನಿಗಳು. ಮತ್ತೆ ನಮ್ಮನ್ನ ಒಟ್ಟಿಗೆ ತರೆ ಮೇಲೆ ನೋಡುವಂಥ ಟೈಮ್ ಬಂದಿದೆ. ಒಂದು ವಾರ ಹಿಂದೆ ಮುಂದೆ ನಾನು ಬಂದು ನಿನ್ನ ಸಿನಿಮಾನ ನೋಡ್ತೀನಿ, ನೀನು ಬಂದು ನನ್ನ ಸಿನಿಮಾನ ನೋಡು.
100%.
ನಮ್ಮಿಬ್ಬರದ್ದು ಅದೇ ಆಸೆ.
ಸಲಾಗ ಸಕ್ಸಸ್ಗೆ ನಾವು ಎಷ್ಟು ಮಜಾ ಮಾಡಿದ್ವಿ ಅವತ್ತು.
ಹೌದು, ನಾನು ಆ್ಯಕ್ಚುಲಿ ಬರ್ತಾ ಈಗ ತುಂಬ ಎಮೋಷ್ನಲ್ ಆದೆ. ತುಂಬ ಎಮೋಷ್ನಲ್ ಹೆಂಗೆ ಅಂದರೆ,
ವಿಜಿ, ನೀನ್ ನೋಡಿದ ತಕ್ಷಣ ನಾನು ಹೆಂಗಾದೆ ಗೊತ್ತಾ, ಅವನು ಕರ್ದು ಹೇಳ್ದಲ್ಲ ಅಣ್ಣ ವಿಜಿ ಸರ್ ಒಂದಲ್ಲ, ನಾನು ನೋಡಿದ ತಕ್ಷಣ ಏನೋ ಅದೊಂಥರ ಎಲ್ಲೋ DVG ರೋಡಲ್ಲಿ ನಮಗೆ ಮಧ್ಯಾಹ್ನ ಊಟಕ್ಕಿಲ್ದ ಪಟ್ ಅಂತ ಸಿಕ್ತಂಗೆ, ಯಾರೋ ಒಬ್ರು ಸಿಕ್ಕಂಗೆ ಏನ ಅದ್ ನೆನಪಾಯ್ತು ನನಗೆ ಪಟಾರ್ ಅಂತ.
ಕರೆಕ್ಟ್ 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 ಕರೆಕ್ಟ್. ನನಗೆ ಈಗ ಬರ್ತಾ ಸುಮ್ಮನೆ ದಾರಿಲಿ ಯೋಚನೆ ಮಾಡ್ಕೊಂಬಂದೆ. ಈಗ ಯಾರೋ ನೋಡಿದೆ, 18 ವರ್ಷಕ್ಕೆ ಮತ್ತೆ ಪೈಪೋಟಿಯಲ್ಲಿ ಬಿದ್ರ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತೆ ದುನಿಯಾ ವಿಜಯ್ ಅಂತ.
ಅಯ್ಯ ಹಾಂ ಹಾಂ.
ನಮ್ಮ ತಾಯಣೆ ನಮ್ಮಿಬ್ರಿಗೂ ಯಾವ ಪೈಪೋಟಿನೂ ಇಲ್ಲ. ಎಲ್ಲಿದ್ರು ನಾನು ಒಳ್ಳೇದು ಬಯಸುವಂತ ಒಬ್ಬ ಒಳ್ಳೆ ಸ್ನೇಹಿತ ಗಣೇಶು.
ನಾನು ರಾತ್ರಿ 12 ಗಂಟೆ ಫೋನ್ ಮಾಡಿಬಿಟ್ಟು ವಿಜಿ ಅರ್ಜೆಂಟ್ ಬಾ ಅಂತ ಹೇಳಿದ್ರೆ ಬರೋ ಅಂತ ಏಕೈಕ ಮನುಷ್ಯ ವಿಜಿ. ರಾತ್ರಿ 12 ಗಂಟೆಗೆ ಫೋನ್ ಮಾಡಿ ಗಣಿ ಬಾ ಅಂದ್ರೆ ಎಲ್ಲೂ ಹೋಗಲ್ಲ ನಾನು, ಹೋದ್ರೆ ಇವನ್ಗೆ ಮಾತ್ರ ಹೋಗ್ತೀನಿ ಅಷ್ಟೇ. ಅಷ್ಟು ನನಗೆ ಪ್ರೀತಿ ನಮ್ಮ ವಿಜಿ ಅಂದ್ರೆ.
ಎಸ್ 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 ಎಸ್.
ನಮ್ಮ ಸಲಾಗ, ಇವನ ಸಲಾಗ. ಸೊ
ನನಗೆ ಯಾಕೆ ಎಮೋಷ್ನಲ್ ಆದೆ ಅಂದರೆ, ಬರ್ತಾ ಅಲ್ಲಿಂದ ಇಲ್ಲಿಗೆ ಬರ್ತಾನೆ ಒಂದಷ್ಟು ಯೋಚನೆ ಮಾಡ್ಕೊಂಡ್ ಬಂದೆ. ಬರೀ ಕಷ್ಟಗಳ ದಿನಗಳನ್ನ ಯೋಚನೆ ಮಾಡ್ತಾ ಬಂದೆ. ಎಷ್ಟು ಒದ್ದಾಡಿದ್ವಿ ಅಲ್ಲ, ಎಷ್ಟು ಒದ್ದಾಡಿದ್ವಿ ಅಂತ ಯೋಚನೆ ಮಾಡಿದ್ರೆ 18 ವರ್ಷ ಹೊಡೆದಾಡಿದೀವಿ ನಿಜವಾಗ್ಲೂ ಕಣೋ.
ಹಿಂಗ್ ಹೋಯ್ತಲ್ಲ ಮಚ್ಚ,
ನಮ್ಮ ತಾಯಣೆಗಳು ನನಗೊಂದೇ ಅನ್ಸಿದ್ದು, 18 ವರ್ಷ ಆಗೋಯ್ತಾ, ಯಪ್ಪಾ ದೇವ್ರೇ, ಏನಪ್ಪಾ ಇದು ಜೀವನ.
ಹಿಂಗೆ ಮ್ಯಾಜಿಕ್. ಇಲ್ಲ ಇಲ್ಲ ವಿಜಿ, 18 ವರ್ಷ ಆಗೋಯ್ತಲ್ಲ, ಈಗ ನಾವು ಟೀನೇಜ್ 18.
ಅಲ್ಲ, ಅದು ಅದು ಅದಕ್ಕೆ ಅದು ಕರೆಕ್ಟ್, ಅದು ಅದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಆ 18 ವರ್ಷದ ಜರ್ನಿ ಇದೆಯಲ್ಲಮ್ಮ, ನಾನು ನಮ್ಮ ತಾಯಣೆಗಳು ಈಗ ಬರ್ತಾ ಬರ್ತಾ ಹಂಗೇ ನೆನ್ಸ್ಕೊಂಬಂದೆ. ನಿನ್ನ ಕಷ್ಟಗಳು, ನನ್ನ ಕಷ್ಟಗಳು, ನೀನು ಹೊಡೆದಾಡಿದ್ದು, ಬಾ, ಅದು ಅದು ನಮ್ಗಳಿಗೆ ಗೊತ್ತು. ಅದು ಬಹುಶಃ ಒಂದು ಬೇರೆಯವ್ರಿಗೆ ಯಾರು ಹೇಳಿದ್ರು ಅರ್ಥ ಆಗಲ್ಲ. ಅದು ಒಂದು ಬುಕ್ಕೇ ಬರಿಬೇಕೇನೋ, ಪ್ರತಿ ದಿವಸ ಏನೇನು ಅನುಭವಿಸ್ತಾ ಇದ್ವಿ, ಏನೇನು ನೋವು ತಿಂದ್ವಿ ಅನ್ನೋದು. ಆಮೇಲೆ ನೀನು ಆ ಮುಂಗಾರು ಮಳೆ ಮಾಡಿದಾಗ ಹಂಗೆ ಬ್ಲಾಸ್ಟ್ ಆಗೋಯ್ತಲ್ಲ, ಅದೇ ನಮ್ಮನ್ನ ಇವತ್ತು ಕೃಷ್ಣಮ್ಮ ಪ್ರಣಯ ಸಖಿ ಮಾಡಿಸಿ.
ಒಂದು ವಿಚಿತ್ರ ವಿಜಯ್, ಇವತ್ತು ಟಕ್ಕಂತ ಮಾಡ್ತಿದೀವಿ ಒಂದು ಕ್ಯಾಂಡಿಡೇಟು.
ಆಮ
ಎಲ್ರಿಗೂ ಹೇಳ್ತೀನಿ, ಮುಂಗಾರು ಮಳೆ ದುನಿಯಾ ಸೂಪರ್ ಡೂಪರ್ ಹಿಟ್ ಆದಾಗ ಸ್ನೇಹಿತರೆ ನಮ್ಮಿಬ್ರಿಗೂ ಗೊತ್ತೇ ಇಲ್ಲ. ನಮ್ಮ ಪ್ರಕಾರ ಗೊತ್ತಾಗಿಲ್ಲ, ನಮ್ಮ ಪ್ರಕಾರ ಎಲ್ಲ ಹಿಂಗೆ ಹೋಗುತ್ತೆ, ಎಲ್ಲ ಹಿಂಗೆ ಹೋಗುತ್ತೆ ಅಂತ.
ನಮ್ಗೊಂದು 5-6 ವರ್ಷ ಗೊತ್ತಾಗಿಲ್ಲ ನಾವು ಹೀರೋ ಆಗಿದ್ದೀವಿ ಅಂತ. ಹೌದೌದೌದೌದೌದೌದು.
ಓಕೆ, ಅದೊಂದು ಏನು ಕ್ರೇಜ್ ಅಂತ ಹೇಳ್ತಿರೋ ಇಲ್ಲ ಸೂಪರ್ ಹಿಟ್ಸ್ ಅಂತ ಹೇಳ್ತಿರೋ, ನಮ್ಮಿಬ್ರಿಗೂ because ಆ ಟೇಸ್ಟೇ ಗೊತ್ತಿರಲಿಲ್ಲ ಅಲ್ವಾ?
ಗೊತ್ತಿಲ್ಲ ನಿಜವಾಗ್ಲೂ, ನಿಜವಾಗ್ಲೂ.
ಸೊ 5-6 ವರ್ಷ ನಮ್ಮಿಬ್ರು ಗೊತ್ತೇ ಆಗಲಿಲ್ಲ, ಎಲ್ಲಿ ಏನಾಗ್ತಿದೆ ಏನು ಗೊತ್ತಾಗಲಿಲ್ಲ.
ಯಾವ ಬಾಗ್ಲಲ್ಲಿ ಹೋದ್ವಿ, ಯಾವ ಬಾಗ್ಲಲ್ಲಿ ಬಂದ್ವಿ.
ಆಮೇಲೆ ಆಮೇಲೆ ನಮಗೆ ಗೊತ್ತಾಗ ಶುರು ಆಯಿತು, ಓಕೆ ಅದು ಸೂಪರ್ ಹಿಟ್ಟು, ರೆಕಾರ್ಡ್ ಅಂತೆ, ಇದಂತೆ ಅದಂತೆ ಅಂತ.
ಹೌದು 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 ಹೌದು
ಅಂಥದ್ರಲ್ಲಿ ನಮ್ಮ ವಿಜಿ ಸಲಗ ಮಾಡಿದಾಗ ನನಗಂತೂ ಡಬಲ್ 4 ಕಣ್ಣಿತ್ತು ವಿಜಿ ಮೇಲೆ. Because ಅವನು ಕ್ರಿಯೇಟಿವ್ಲಿ ಎಷ್ಟಿದ್ದಾನೆ ಅಂದರೆ ಒಂದು ಸೀನ್ ಕೊಟ್ಟರೆ 10 ಥರ ಅವನು ಮಾಡಿ ತೋರಿಸ್ಬಿಡ್ತಾನೆ. ನಾನು ಯಾವಾಗಲೂ ಹೇಳ್ತೀನಿ, ವಿಜಯ್ ಕಂಟ್ರೋಲ್ ಆಗಿ ಮಾಡೋ ವಿಜಿ ಪ್ಲೀಸ್. ಸೊ ಸಲಗ ನೋಡಿದಾಗ I felt very happy. And Bheema the way Vijay ಎಕ್ಸ್ಪೀರಿಯನ್ಸ್ಗೆ ಅವ್ನು ಕ್ಯಾಪ್ಚರ್ ಮಾಡಿರೋ ರೀತಿ, ಆ ಬೇರೆದೇ ಸಿನಿಮಾ, ಅದು ಬೇರೆದೇ ಲೈಫ್ನ ನಮ್ಮ ವಿಜಿ ತೋರಿಸ್ತಾ ಇದ್ದಾನೆ ಅನ್ನೋ ಅದು ಸಾಂಗ್ ನೋಡಿದ್ರೆ ಗೊತ್ತಾಗುತ್ತೆ ವಿಜಿ ಏನೋ ಬೇರೆ ಹೇಳ್ತಾ ಇದ್ದಾನೆ, ಏನೋ ಬೇರೆದೊಂದು ಸ್ಟೋರಿ ಇದೆ ಇದಕ್ಕೆ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು. ಎಸ್, ಒಂದು ವಿಶೇಷತೆ ಇಟ್ಕೊಂಡು ಬಹುಶಃ ನೀನು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀಯ.
ಅದು ನೋಡಿದ್ರೆ ಅಂತ ಹೇಳಂಗಿಲ್ಲ, ನಾವಿಬ್ರು
<laughs> ಇಂಟೆನ್ಷನ್ಸು ತುಂಬ ಚೆನ್ನಾಗಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ನನಗೆ ಜೊತೆ ಖುಷಿ ಆಗಿದ್ದು ನಿಂದು ಅದೇ ನೆಕ್ಸ್ಟ್ ವೀಕ್ ಬರೋದ್ರಿಂದ ನಾನು ಒಂದು ಅಂದ್ಕೊಂಡೆ, ನಾವಿಬ್ಬರು ಸೇರಿ ಒಬ್ಬರು ಸಿನಿಮಾನ ಒಬ್ರು ಪ್ರಮೋಟ್ ಮಾಡ್ಕೊಳ್ಳೋಣ, ಅದು ಕೂಡ ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ.
ನಮ್ಮಿಬ್ರದ್ದು ಇದು ಏನ ಕ್ಲಾಶು ಗೀಶು ಅದೆಲ್ಲ ಇಲ್ಲ.
ಯಾವತ್ತೂ ಮಾಡ್ಕೊಂಡಿಲ್ಲ ನಾವು ಲೈಫಲ್ಲಿ.
ಯಾವತ್ತು ವಿಜಿ ಯಾರ ಹತ್ರ ಜಗಳ ಆಡೋನೋ ನನಗೆ ಗೊತ್ತಿಲ್ಲ, ನಾನು ಯಾರ ಹತ್ರ ಜಗಳ ಆಡಿನೋ ವಿಜಿಗೆ ಗೊತ್ತಿಲ್ಲ. ಬಟ್ ಈ ಒಂದು ನಮ್ಮಿಬ್ರು 20 ವರ್ಷ 24 ವರ್ಷ ಫ್ರೆಂಡ್ಶಿಪ್ಪಲ್ಲಿ ನಾವಿಬ್ರು ಒಂದಿನಾನು ಒಬ್ರನ್ನೊಬ್ರು ಬೈಕೊಂಡವ್ರಲ್ಲ.
ಹೌದೌದೌದು ಹೌದು, ಇಲ್ಲ,
ಎದುರುಗಡೆ ಸಿಕ್ತಾಗ ಎಷ್ಟು ನಗಾಡ್ಕೊಂಡು ಹಳೇದೆಲ್ಲ ನೆನ್ಪಿಸ್ಕೊಂಡು ನಮ್ಮ ಕಾಲು ಎಳೆಯೋದು ನಾವೇ. ರಾತ್ರಿ ಊಟ ಮಾಡಿರ್ಲಿಲ್ಲ, ಅವತ್ತು ಬೀಟ್ರೋಟ್ ತಿಂದ್ವಲ್ವಾ, ಅವತ್ತು ಕ್ಯಾರೆಟ್ ತಿಂದ್ವಲ್ಲ, ಬೀನ್ಸ್ ಎತ್ಕೊಂಡ್ ಬಂದಲ್ಲ, ಇವನ್ ಏನ್ ಮಾಡೋನ್ ರಾತ್ರಿ ಊಟ ಆಗಿಲ್ಲ ಅಂದ್ರೆ ಇವನ್ ಬೈಕು ಇಲ್ಲ ನನ್ನ ಬೈಕು ಹೋಗ್ತಾ ಇದ್ರೆ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ರೆ ಬೀಟ್ರೋಟು ಕ್ಯಾರೆಟ್ ಮೆಲ್ಲಿಗೆ ಎತ್ಕೊಂಡ್ಬಿಡೋನು.
ಹೌದು ಹೌದು.
ಹೋಗಿ ನಮ್ಮ ರೂಮಲ್ಲಿ ಇಬ್ರು ಅದೇ ಅದೇ ಡಿನ್ನರ್ ನಮ್ಮಿಬ್ರಿಗೆ ಅವತ್ತು ನೈಟ್.
ಅಯ್ಯೋ ದೇವ್ರೆ.
ಸೊ ಆ ಥರ ದಿನಗಳು. ಇವತ್ತು ನಮ್ಮ ವಿಜಿ ಒಬ್ಬ ಡೈರೆಕ್ಟರ್ ಆಗಿದ್ದಾನೆ, one of the best actor, one of the best action ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ವಿಜಿನ ಹೆಚ್ಚು ಇಷ್ಟಪಡೋದು the way ಅವನು ಡೆಡಿಕೇಟ್ ಮಾಡಿದ ರೀತಿ. ನಿಮ್ ಯಾರಿಗೂ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ವಿಜಿ ಫ್ಯಾನ್ಸ್ಗಳಿಗೆ, ಸಿನಿಮಾ ಅಭಿಮಾನಿಗಳಿಗೆ. ಇವನ್ ಬೆಳಿಗ್ಗೆ 5 ಗಂಟೆಗೆ ಎದ್ದು ಪಾರ್ಕಲ್ಲಿ ಒಬ್ಬನೇ ಓಡಾಡೋನು, ಒಬ್ಬನೇ ಲಗಾಟಿ ಹೊಡಿತಾ ಇರೋನು, ಬ್ಯಾಕ್ ಸಮ್ಮರು, ಫ್ರಂಟ್ ಸಮ್ಮರು, ಫ್ಲಿಪ್ಸು, ಒಬ್ಬನೇ ಓಡ. ನಾನು ವಿಜಿ ಏನು ಇಷ್ಟು ಮಾಡ್ತಿದ್ಯಾ ಮಗ, ಒಂದು ಪಿಕ್ಚರ್ ಸಿಕ್ಕಿದೆ ಮಗ.
ರೆಡಿ ಆಗ್ತಾ ಇದೀನಿ ಮಚ್ಚ.
ಚಿಕ್ಕ ಕ್ಯಾರೆಕ್ಟರ್ ಮಗ.
ಏನು ಏನು ಆಕ್ಟ್ರು ಮಚ್ಚ, 2 ದಿನ ಕರೆದ, 2 ದಿನಕ್ಕೆ 20 ದಿನ ಪ್ರಾಕ್ಟೀಸ್ ಮಾಡ್ತಿರೋ.
ಹೌದು
ಸೊ ಆ ಥರ ಒಬ್ಬ ಡೆಡಿಕೇಟ್. ಅದಕ್ಕೆ ಏನೋ ಮಾಡ್ಬೇಕಾ ವಿಜಿಗೆ ಹೇಳಿದೆ, ವಿಜಿ ಕಂಟ್ರೋಲ್ ಮಾಡ ಪ್ಲೀಸ್, ಕಂಟ್ರೋಲ್ ಮಾಡ ವಿಜಿ.
ಹೌದು ಹೌದು. ನನಗೆ.
Very happy for him.
Duniya Vijay, Ganesh ಇವರಿಬ್ಬರ ಮಾತುಗಳನ್ನ ನೋಡಿ. ಇಬ್ಬರು ನಾಯಕ ನಟರು, ಇಬ್ಬರು ಒಟ್ಟೊಟ್ಟಿಗೆ ಸಿನಿಮಾದಲ್ಲಿ ಬಂದಂತವರು. ಮುಂಗಾರು ಮಳೆ ಮತ್ತು ದುನಿಯಾ ಸಿನಿಮಾ 18 ವರ್ಷಗಳ ಹಿಂದೆ ಬಂದಿತ್ತು. 18 ವರ್ಷಗಳ ನಂತರ ಇವರ ಕೃಷ್ಣ ಸಖಿ ಮತ್ತೆ ಭೀಮಾ ಸಿನಿಮಾ ಎರಡೂ ಒಟ್ಟಿಗೆ ರಿಲೀಸ್ ಆಗ್ತಾ ಇದ್ದಾವೆ. ನೋಡಿ ಅವರ ಬಾಂಧವ್ಯ ನೋಡಿ. ನಾನು ಹೀರೋ, ನೀನು ಹೀರೋ, ಇಬ್ಬರಲ್ಲಿ ಈಗೋ ಇಲ್ಲ, ಇಬ್ಬರಲ್ಲಿ ಈಗೋನೂ ಇಲ್ಲ. ಇಬ್ಬರೂ ಸಹ ಒಬ್ಬರಿಗೊಬ್ಬರು ತಮ್ಮ ಚಿತ್ರಗಳನ್ನ ಪ್ರಮೋಷನ್ ಮಾಡ್ಕೊಳ್ಳೋದಕ್ಕೆ ಅವರು ಮಾತನಾಡ್ಕೊಳ್ತಾ ಇರುವಂತಹ ರೀತಿ ಬಹುಶಃ ಕನ್ನಡ ಚಿತ್ರರಂಗ ಅಲ್ಲ, ಭಾರತದ ಚಿತ್ರರಂಗದಲ್ಲಿ ಈ ರೀತಿಯಾಗಿ ನಡೆದಿರ್ಲಿಕ್ಕಿಲ್ಲ, ಈ ರೀತಿಯಾಗಿ ನಡೆದಿರ್ಲಿಕ್ಕಿಲ್ಲ. ಇದು ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಖಲೆ. ಇಬ್ಬರು ನಾಯಕ ನಟರು ಏನು ನಮ್ಮ ಚಿತ್ರಗಳು ಬರ್ತಾ ಇದ್ದಾವೆ ಅಂತೇಳಿ ಹಳೆಯದನ್ನೆಲ್ಲ ನೆನಪಿಸ್ಕೊಂಡು ಒಬ್ಬರ ಹೆಗಲ ಮೇಲೆ ಒಬ್ಬರ ಕೈ ಹಾಕೊಂಡು ಕುಣಿತಾ ಡ್ಯಾನ್ಸ್ ಮಾಡ್ತಾ ನನ್ನ ಚಿತ್ರವನ್ನ ನೀನು ನೋಡು, ನಿನ್ನ ಚಿತ್ರವನ್ನ ನಾನು ನೋಡ್ತೀನಿ ಅಂತ ಏನು ಮಾಡ್ತಾ ಇದಾರಲ್ಲ, ಇದು ಬೇಕಾಗಿರುವಂಥದ್ದು. ಇದು ಕನ್ನಡ ಚಿತ್ರರಂಗಕ್ಕೆ ಬೇಕಾಗಿರುವಂಥದ್ದು. ಅವರ ಮೇಲೆ ಇವರು, ಇವರ ಮೇಲೆ ಅವರು, ಅವರ ಮೇಲೆ ಇವರು, ಇವ್ರ ಮೇಲೆ ಇವರು ಅಂತೇಳಿ ಗೂಬೆ ಕೂರಿಸ್ಕೊಂಡು ಏನು ಒಬ್ಬರ ಮೇಲೆ ಒಬ್ಬರು ದ್ವೇಷ ತಂದಿಟ್ಕೊಂಡು ಏನು ಅಭಿಮಾನಿಗಳ ಮಧ್ಯೆ ಕ್ಲಾಶ್ ಆಗ್ತಾ ಇದೆಯಲ್ಲ, ಅದು ಈ ಇಬ್ಬರು ನಾಯಕ ನಟರುಗಳು ಅವರ ಚಿತ್ರಗಳು ಬರ್ತಾ ಇದ್ದಾವೆ. ಹೆಚ್ಚು ಕಮ್ಮಿ ಒಂದು ವಾರದ ಅಂತರದಲ್ಲಿ ಎರಡು ಚಿತ್ರಗಳು ಬರ್ತಾ ಇದೆ. 18 ವರ್ಷಗಳ ಹಿಂದೆ ಮುಂಗಾರು ಮಳೆ ಸೂಪರ್ ಹಿಟ್ ಆಗಿತ್ತು, ದುನಿಯಾ ಸೂಪರ್ ಹಿಟ್ ಆಗಿತ್ತು. ಯೋಗರಾಜ್ ಭಟ್ರು ಮತ್ತು ಸೂರಿ ಅವರು ಅವರಿಬ್ಬರೂ ಗೆಳೆಯರು, ಯಾರು ಗಣೇಶ್ ಮತ್ತು ದುನಿಯಾ ವಿಜಯ್ ಇಬ್ಬರು ಗೆಳೆಯರು, ಎಲ್ಲರೂ ಒಂದೇ ಗರಡಿಯಲ್ಲಿದ್ದಂಥವರು. ಅವರೆಲ್ಲರೂ ಸೇರಿ 18 ವರ್ಷಗಳ ಹಿಂದೆ ಅಂದಿನ ಸೊರಗು ಹೋಗಿದ್ದಂತಹ ಕನ್ನಡ ಚಿತ್ರರಂಗಕ್ಕೆ ಆ ಎರಡು ಚಿತ್ರಗಳು ಬೂಸ್ಟರ್ ಆಗಿ ಟಾನಿಕ್ ಕೊಟ್ಟಿತ್ತು. ಈ 18 ವರ್ಷಗಳ ನಂತರ ಇವತ್ತು ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರಮಂದಿರಗಳು ಮುಚ್ಚಿ ಹೋಗ್ತಾ ಇರುವಂತಹ ಸಮಯದಲ್ಲಿ ಕನ್ನಡ ಚಿತ್ರರಂಗ ಇವತ್ತು ದರ್ಶನ್ ರವರ ಏನು ಅರೆಸ್ಟ್ ಆದ ಮೇಲೆ ಮಂಕು ಕವಿದಿರುವಂತಹ ಕನ್ನಡ ಚಿತ್ರರಂಗಕ್ಕೆ ಭೀಮಾ ಚಿತ್ರ ಮತ್ತು ಕೃಷ್ಣ ಸಖಿ ಮತ್ತು ಮಾರ್ಟಿನ್ ಅಂತ ಒಂದು ಧ್ರುವ ಸರ್ಜಾ, ಈ ತರದ ಸಿನಿಮಾಗಳು ರಿಲೀಸ್ ಆದ್ರೆ ಕನ್ನಡ ಚಿತ್ರರಂಗಕ್ಕೆ ಒಂದಷ್ಟು ಬೂಸ್ಟರ್ ಕೊಡ್ತಾರೆ. ಹಾಗಂತೇಳಿ ಸದಾಭಿರುಚಿ ಚಿತ್ರಗಳು ಬರಬೇಕು ಅಂತ ಜನರ ಆಶಯ ಇದೆ. ಆದರೆ ಜನ ಏನ್ ಮಾಡ್ತಾ ಇದ್ದಾರೆ ಇವತ್ತು, ಬೇರೆ ಭಾಷೆಯ ಚಿತ್ರಗಳನ್ನ ನೋಡ್ತಾರೆ ಹೊರತು ಕನ್ನಡ ಚಿತ್ರವನ್ನು ನೋಡಲ್ಲ. ಒಂದು ದುರಂತ ಅಂತಂದ್ರೆ ನಮ್ಮ ಕನ್ನಡ ಚಿತ್ರರಂಗದ ಸಿನಿಮಾ ರಿಲೀಸ್ ಆಗಿದ್ದ ದಿವಸ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ಜಗ್ಗೇಶ್ ಅವ್ರು ಹೇಳಿದ್ರಲ್ಲ, ಜಗ್ಗೇಶ್ ಅವ್ರು ಕಣ್ಣೀರ್ ಹಾಕೊಂಡು ಹೇಳಿದ್ರಲ್ಲ, ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ, ಕಷ್ಟಪಟ್ಟು ಸಿನಿಮಾ ಮಾಡಿದ್ರು ಸಹ ಆ ಸಿನಿಮಾ ಪಬ್ಲಿಸಿಟಿ ಕೊಟ್ಟಿರ್ತೀವಿ, ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರಲ್ಲ.
ಕನ್ನಡ ಚಿತ್ರರಂಗ ಬಂದಾಗ ನಮ್ಮ ಕನ್ನಡಿಗರು ಒಂದೊಂದು ಗುಂಪಿದೆಯಂತೆ. ಆ ಗುಂಪು ಏನು ಮಾಡುತ್ತಂತೆ, ಅದಕ್ಕೆ NEGETIVE ಕಮೆಂಟ್ಸ್ಗಳನ್ನು ಕೊಡುವಂಥದ್ದು. ಇತ್ತೀಚೆಗೆ ತಮಿಳಿನಲ್ಲಿ ಬಂದಂಥ ಇಂಡಿಯನ್ 2 ಸಿನಿಮಾಗೆ ಎಂತಹ ಕೆಟ್ಟ ರಿವ್ಯೂಗಳನ್ನು ಕೊಟ್ಟರು ಅಂತಂದರೆ, ಒಂದಷ್ಟು ಯೂಟ್ಯೂಬರ್ಸು ಕೆಟ್ಟ ರಿವ್ಯೂ, ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿ ಇಂಡಿಯನ್ 1 ಅದು ಸೂಪರ್ ಡೂಪರ್ ಹಿಟ್ ಆಗಿತ್ತು. ಅದನ್ನು ಮುಂದುವರೆದ ಭಾಗದ ಸಿನಿಮಾವನ್ನ ಯಾವ ರೀತಿ ಕೆಟ್ಟ ರಿವ್ಯೂಗಳನ್ನು ಕೊಟ್ಟರು ಅಂತಂದರೆ, ಆ ಸಿನಿಮಾ ಮಾಡಿರೋವನಿಗೆ ಅಲ್ಲಿರುವಂಥ ಕಂಟೆಂಟ್ಗಳ ಬಗ್ಗೆ ವಿಚಾರ ಮಾಡೋದಿಲ್ಲ, ಕೆಟ್ಟ ರಿವ್ಯೂ ಕೊಡುವಂಥದ್ದು. ನಾವು ಕನ್ನಡ ಚಿತ್ರರಂಗ ಸೊರಗುತ್ತಿದೆ, ಚಿತ್ರರಂಗ ಉಳಿಬೇಕು ಅಂತಂದರೆ ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಕೆಟ್ಟ ರಿವ್ಯೂ ಕೊಡೋದು, ಆರಂಭದಲ್ಲಿ ತಪ್ಪು ಸಂದೇಶಗಳನ್ನು ಕೊಡುವಂಥದ್ದು, ಯಾರದ್ದೋ ಕಾಸಿಸ್ಕೊಂಡು ಮತ್ತಾರನ್ನೋ ತುಳಿಯುವಂಥ ಕೆಲಸ ದಯಮಾಡಿ ಮಾಡಬಾರ್ದು. ಯಾಕಂದರೆ ಕನ್ನಡ ಚಿತ್ರರಂಗಕ್ಕೂ ತನ್ನದೇ ಆದಂತಹ ಒಂದು ಪ್ರತಿಷ್ಠೆ ಇದೆ, ಒಂದು ಗೌರವ ಇದೆ. ಇವತ್ತು ಕಾಂತಾರ, ಕಾಟೇರ ಈ ಎಲ್ಲ ಸಿನಿಮಾಗಳು ಇವತ್ತು ಏನೋ ಒಂದು ಮೆಸೇಜನ್ನು ಕೊಟ್ಟಿರುವಂಥದ್ದು. ಇಂತಹ ಸಿನಿಮಾಗಳನ್ನು ನಾವು ಬೆಳೆಸಬೇಕಾಗುತ್ತೆ. ಇವತ್ತು Bheema cinema, action cinema Bheema cinema ಬರ್ತಾ ಇದೆ. ಇಲ್ಲಿ ಪ್ರೀತಿ ಪ್ರೇಮದ ಗಣೇಶ್ ಸಿನಿಮಾ ಕೃಷ್ಣ ಸಖಿ ಬರ್ತಾ ಇದೆ. ಈ ಎರಡೂ ಸಿನಿಮಾಗಳು ನಿಜಕ್ಕೂ 18 ವರ್ಷಗಳ ನಂತರ ಕನ್ನಡ ಚಿತ್ರರಂಗಕ್ಕೆ ಒಂದು ಬೂಸ್ಟರ್ ಕೊಡುತ್ತೆ. ನಾವು ಕನ್ನಡಿಗರಾಗಿ ಇವತ್ತು ಬೆಂಗಳೂರಿನಲ್ಲಿ ಪರಭಾಷಿಕರೇ ಹಾವಳಿ ತುಂಬಿರೋದ್ರಿಂದ ಕನ್ನಡ ಚಿತ್ರಗಳನ್ನು ಬೆಳೆಸುವಂತಾಗಬೇಕು. ಪರಭಾಷಿಕರ ಡಬ್ಬಾಗಂತ ಸಿನಿಮಾಗಳನ್ನು ನೋಡ್ತೀರಿ, ಪರಭಾಷೆಯಲ್ಲೇ ಸಿನಿಮಾಗಳನ್ನು ನೋಡ್ತೀರಿ. ಕನ್ನಡ ಸಿನಿಮಾ ಬಂದಾಗ ಅದನ್ನು ಪ್ರೋತ್ಸಾಹ ಮಾಡಿ. 18 ವರ್ಷಗಳ ನಂತರ ಈ ಇಬ್ಬರು ಜೋಡಿ ಮತ್ತೊಮ್ಮೆ ಬರ್ತಾ ಇದೆ, ಅವರಿಗೆ ಶುಭ ಹಾರೈಸೋಣ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.